Welcome to Engineer Raj YouTube channel. ಇವಾಗಲೇ ನಮ್ಮದು ಸೈನ್ಸ್ ಆರು ಕ್ಲಾಸ್ ಮುಗಿದವ, ಇವತ್ತು ಏಳನೇ ಕ್ಲಾಸ್ ತೊಗೊಂಡಿದ್ದೀನಿ. ಏಳನೇ ಕ್ಲಾಸ್ ಕೂಡ ಮಾನವ ಶರೀರದ ಬಗ್ಗೆ, ಮಾನವ ಶರೀರ ಶಾಸ್ತ್ರದ ಬಗ್ಗೆ ಡಿಸ್ಕಷನ್ ಮಾಡೋಣ. ನಾವು ಹೋದ ಕ್ಲಾಸ್ನಾಗ ಏನೇನು ಡಿಸ್ಕಸ್ ಮಾಡಿದ್ವಿ ಒಂದು ಸ್ವಲ್ಪ ನೆನಪು ಮಾಡ್ಕೊರಿ. ಹೃದಯದ ಬಗ್ಗೆ ಭಾಳಷ್ಟು ವಿಷಯಗಳನ್ನು ತಿಳ್ಕೊಂಡಿವಿ. ಹೃದಯ ಯಾವ ಆಕಾರದಾಗೈತಿ? ಒಂದು ನಮ್ಮ ಮುಷ್ಟಿ ಆಕಾರದ. ಎಲ್ಲೈತಿ? ಎದೆಯ ಮಧ್ಯಭಾಗದಲ್ಲಿ ಸ್ವಲ್ಪ ಎಡಕ್ಕೆ ವಾಲಿದಂತಿದೆ. ಮತ್ತು ಹೃದಯದೊಳಗೆ ನಾಲ್ಕು ಚೇಂಬರ್ ಅದಾವು. ಮತ್ತು ಶುದ್ಧ ರಕ್ತ ಕ್ಯಾರಿ ಮಾಡೋದು ಯಾವುದು, ಅಶುದ್ಧ ರಕ್ತ ಕ್ಯಾರಿ ಮಾಡೋದು ಯಾವುದು ಎಲ್ಲ ತಿಳಿಸ್ಕೊಟ್ಟಿನಿ. Very important. Pulmonary artery, pulmonary vein ಅಂದ್ರೆ ಏನು ತಿಳ್ಕೊರಿ. ಅಭಿಧಮನಿ ಮತ್ತು ಇದನ್ನ ನೀವು ಚಲೋತ್ನಾಗೆ ತಿಳ್ಕೊಬೇಕು. ಓಕೆ, ಇವಾಗ ಒಂದು ವಿಷಯ ತಿಳ್ಕೊರಿ. ಮಾನವನ ಮಾನವನ ಬಿ ಪಿ ಎಷ್ಟಿರಬೇಕು? One twenty by one twenty by eighty M M H G. Very important, ನೆನಪಿಟ್ಕೋರಿ. ಹೃದಯ ಒಂದು ನಿಮಿಷಕ್ಕೆ ಎಪ್ಪತ್ತೆರಡು ಸರಿ ಬಡ್ಕೋತೈತಿ. ಎಷ್ಟು ಬಡಿತ ಎಷ್ಟು ಇರ್ತೈತಿ? ಎಪ್ಪತ್ತೆರಡು ಸರ ಇರ್ತೈತಿ. ಅದ ಒಂದು ದಿನದ ಲೆಕ್ಕ ತೊಗೊಂಡ್ರೆ ಒಂದು ಲಕ್ಷದವರೆಗೆ, ಸರಿಸುಮಾರು ಒಂದು ಲಕ್ಷದವರೆಗೆ ಇರ್ತೈತಿ. ಇವೆಲ್ಲ exam point of very important. ನೀವು ತಿಳ್ಕೊರಿ. ಯಾವಾಗಲೂ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನ ಜಾಸ್ತಿ ಕವರ್ ಮಾಡ್ತಿರ್ತೀವಿ. ಯಾಕೆ ದಿನನಿತ್ಯದ ಒಳಗೆ ಮಾನವನ ದೇಹದೊಳಗೆ ಯಾವ್ಯಾವ ಬದಲಾವಣೆಗಳಾಗ್ತಾವು ಅದ್ರ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕ್ವಶನ್ ಕೇಳ್ತಾರೆ. Okay, come to the point. ಇವಾಗ ಇವತ್ತು ಕ್ಲಾಸ್ ಒಳಗಡೆ ಏನೇ ನೋಡೋಣ ಅಂದ್ರೆ ಮಾನವ ಶರೀರ ಶರೀರಶಾಸ್ತ್ರದ ಒಳಗಡೆ ಇನ್ನೊಂದಿಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಒಂದು ಎಲ್ಲ ಕೆಲವೊಂದಿಷ್ಟು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಒಂದು ಕ್ವಶನ್ ಕೇಳಿರ್ತಾರೆ. ಯಾವುದಂದ್ರೆ ದಂತಸೂತ್ರ. ದಂತಸೂತ್ರ, ಮಾನವನಲ್ಲಿರುವ ದಂತಪಂಕ್ತಿಯ ಸೂತ್ರ ಏನು? ನೀವು ಹಳೆ ಕ್ವಶನ್ ಪೇಪರ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿರ್ತೈತಿ. ಅದು ದಂತಸೂತ್ರ ಏನಪ್ಪ ಅಂದ್ರೆ ಟೂ ಒನ್ ಟೂ ತ್ರೀ. ನೆನಪಿಟ್ಕೋರಿ, ಟೂ ಒನ್ ಟೂ ತ್ರೀ. ಮಾನವನ ದವಡೆ ಒಳಗೆ ಹಲ್ಲಿ, ಬಾಯಿ ಒಳಗೆ ಎಷ್ಟು ಹಲ್ಲಿದಾವು? ಮೂವತ್ತೆರಡು ಹಲ್ಲಿದಾವು. ಮೂವತ್ತೆರಡು ಹಲ್ಲುಗಳಿಗೆ ನಾವು ದಂತ ಅಂತೀವಿ. ಆ ದಂತ ಪಂಕ್ತಿಯ ಸೂತ್ರ ಅಂತ ಭಾಳಷ್ಟು ಎಕ್ಸಾಮ್ಗಳಲ್ಲಿ ಕೇಳಿದಾರೆ. ಸೂತ್ರ ಅಂತ ಕೇಳಿದಾಗ ಟೂ ಒನ್ ಟೂ ತ್ರೀ ಅಂತ ಹಾಕಬೇಕು. ಇಂಟು ಫೋರ್ ಬರ್ದಿದ್ರೆ ಓಕೆ, ಬರ್ದೇ ಇದ್ರೆ ನಡಿತೈತಿ. ಮತ್ತು ಫೋರ್ ಬರ್ದಿದ್ರೆ ಮುಂದೆ ತರ್ಟಿ ಟೂ ಅಂತ ಇರ್ತೈತಿ. ಈ ಸೂತ್ರ ಹೆಂಗಿರ್ತೈತಪ್ಪ ಅಂದ್ರೆ two one two three, two one two three ಒಳಗಡೆ ಎಂಟು ಟೂ ಅಂದ್ರೆ ಇಂಟು ಫೋರ್ ಮಾಡಬೇಕು, ಏಟ್ ಆಗತ್ತಾ. ಏಟು ಎಷ್ಟು ಏನಿದಾವ? ಎಂಟು ಹಲ್ಲುಗಳು ನಮ್ಮ ಬಾಚಿ ಹಲ್ಲುಗಳಿದಾವ. ಯಾವುವು? ಬಾಚಿ ಹಲ್ಲುಗಳಿದಾವ. ಇನ್ನು ಒನ್ ಅಂದ್ರೆ ನಾಲ್ಕು, ನಾಲ್ಕು ಮಾನವನ ಹತ್ರ ನಾಲ್ಕು ಕೋಲೆ ಕೋರೆ ಹಲ್ಲುಗಳಿದಾವ. ಇನ್ನು ಉಳಿದ ಇಪ್ಪತ್ತು ಹಲ್ಲುಗಳನ್ನು ನಾವೇನಂತೀವಿ? ದವಡೆ ಹಲ್ಲುಗಳು ಅಂತ ಕರಿತೀವಿ. ವೆರಿ ಇಂಪಾರ್ಟೆಂಟ್. ಭಾಳ ಎಕ್ಸಾಮ್ಗಳಲ್ಲಿ ಮಾನವ ದಂತಪಂಕ್ತಿಯ ಸೂತ್ರ ಕೇಳಿದಾರ, ಮರೆಯದೆ ಇದು ನೆನಪಿಟ್ಕೊಂಡು ಕ್ವಶನ್ ನಿಮ್ಮ ಎಕ್ಸಾಮಲ್ಲಿ ಬಂದ್ರೆ ಹಾಕಿ ಬರ್ಬೇಕು ತಪ್ಪದೆ. ಓಕೆ, ಇನ್ನು ನೆಕ್ಸ್ಟ್ ಒಂದು ಪಾಯಿಂಟ್ ಏನಂದ್ರೆ ಮಾನವನ ಮಾನವನ ಚರ್ಮದ ಬಣ್ಣಕ್ಕೆ ಕಾರಣವಾಗಿರುವ ಅಂಶ ಯಾವುದು? ಮಾನವನ ನಮ್ಮ ಬಣ್ಣಿದವಲ್ಲ, ಕಪ್ಪು, ಗೋಧಿ ಮಿಶ್ರಿತ ಬಣ್ಣ ಮತ್ತು ಬಿಳಿ, ಕೆಂಪು ಈ ಥರ ಇದೆಲ್ಲ, ಇದಕ್ಕೆಲ್ಲ ಒಂದು ಕಾರಣ ಐತಿ. ಯಾವುದಪ್ಪ ಅಂದ್ರೆ ಮೆಲನಿನ್. ನೆನ್ಪಿಟ್ಕೋರಿ, ಭಾಳ ಎಕ್ಸಾಮ್ದಲ್ಲಿ ಇದನ್ನೂ ಕೇಳ್ಯಾರ. ಮೆಲನಿನ್ ಅಂಶವು ಮಾನವನ ದೇಹದ ದೇಹದ ಚರ್ಮದ ಬಣ್ಣಕ್ಕೆ ಕಾರಣವಾದ ಅಂಶ. ಒಂದು ಏನಂದ್ರೆ ಫಾರಿನರ್ ಕಡೆ ಮೆಲನಿನ್ ಅಂಶ ಕಡಿಮೆ ಇರ್ತೈತಿ, ಹಾಗಾಗಿ ಅವರ ಬಣ್ಣ ಭಾಳ ಸೂಕ್ಷ್ಮವಾಗಿರ್ತೈತಿ ಮತ್ತು ಅವರು ನೀವು ನೋಡಿರ್ತೀರಿ ಭಾಳ ಬೆಳ್ಳಗಿರ್ತಾರೆ. ಇದಕ್ಕೆ ಕಾರಣ ಏನಂದ್ರೆ ಮೆಲನಿನ್ ಅಂಶ. ಯಾರಾದರೂ ಚರ್ಮದ ಬಣ್ಣ ಪೂರ್ತಿ ಬೆಳ್ಳಗಿದ್ರೆ ಅದಕ್ಕೆ ಪ್ರಮುಖ ಕಾರಣ ಅವರಲ್ಲಿ ಮೆಲನಿನ್ ಅಂಶ ಕಡಿಮೆ ಅನ್ನೋದು ಮಾತ್ರ. ಓಕೆ, ಇನ್ನು ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂದ್ರೆ ಅದೇ ಥರ ಮಾನವನ ಕೂದಲಿನ ಬಣ್ಣಕ್ಕೆ ಕಾರಣವೇನು? ನಿಮಗೆಲ್ಲ ಗೊತ್ತಲ್ಲ, ಕಪ್ಪು ಬಣ್ಣದ ಕೂದಲುಗಳು ನಮಗೆ ತಲೆಯೊಳಗಿರ್ತಾವು. ಮ್ಯಾಕ್ಸಿಮಮ್ ಆ ಕರೆ ಬಣ್ಣ ಇರೋದಕ್ಕೆ ಮೂಲ ಕಾರಣ ಏನು, ಅಂಶ ಯಾವುದಪ್ಪ ಅಂದ್ರೆ ಕೆರಾಟಿನ್. ನೆನಪಿಟ್ಕೊಳ್ರಿ, ಏನು ಕೆರಾಟಿನ್. ಮಾನವನ ಕೂದಲಿನ ಬಣ್ಣಕ್ಕೆ ಕಾರಣವಾದ ವಸ್ತು ಯಾವುದು? ಕೆರಾಟಿನ್. ಅದೇ ಥರ ಚರ್ಮಕ್ಕೆ ಕಾರಣವಾದ ವಸ್ತು ಯಾವುದು? ಮೆಲನಿನ್. ಓಕೆ, ಇದು ಮಾನವ ದೇಹದಲ್ಲಿರುವ ಕೆಲವೊಂದಿಷ್ಟು ಅಂಶ, ಇಂಪಾರ್ಟೆಂಟ್ ಅಂಶಗಳಾಗಿದ್ದವು. ಇವಾಗ ಹೃದಯ ನೋಡಿದ್ದೀವಿ. ಈಗ ಒಂದು ಸ್ವಲ್ಪ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಮೆದುಳಿನ ಬಗ್ಗೆ ತಿಳ್ಕೊಳ್ಳೋಣ. ಮೆದುಳು ಅತ್ಯಂತ ಪ್ರಮುಖ ಮತ್ತು ಸಂಕೀರ್ಣವಾದ ಭಾಗ. ಮಾನವನ ದೇಹದಲ್ಲಿ ಮೆದುಳು ಒಂದು ಪ್ರಮುಖ ಮತ್ತು ಸಂಕೀರ್ಣ ಭಾಗ. ಯಾಕಂದ್ರೆ ನಿಮ್ಮ ಆಗ ಹೂಗಳು ನಿಮ್ಗೆ ಯಾವುದೇ ಫೀಲ್ ಆಗ್ಬೇಕಂದ್ರೆ, ಭಾವನೆಗಳು ಬರ್ಬೇಕಂದ್ರೆ ಮೆದುಳಿಗೆ ಸಂದೇಶ ಹೋದಾಗ ಮಾತ್ರ ನೀವು ಅದನ್ನು ಮಾಡ್ತೀರಿ, ಇಲ್ಲಾಂದ್ರೆ ನಿಮ್ಮ ಕಡೆಯಿಂದ ರಿಯಾಕ್ಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ಮೆದುಳು ಭಾಳ ಅತ್ಯವಶ್ಯಕ. ಓಕೆ, ಇನ್ನು ಎಕ್ಸಾಮ್ ಪಾ ಎಕ್ಸಾಮ್ನಲ್ಲಿ ಏನು ಕೇಳ್ತಾರೆ, ಮೆದುಳಿನ ಕೆಲವೊಂದಿಷ್ಟು ಭಾಗಗಳಿದಾವೆ, ಅದ್ರ ಬಗ್ಗೆ ಮ್ಯಾಕ್ಸಿಮಮ್ ಕಾನ್ಸಂಟ್ರೇಟ್ ಮಾಡಿ ಕ್ವಶನ್ ಕೇಳಿರ್ತಾರೆ. ಯಾವುದಪ್ಪ ಅಂದ್ರೆ ಮೆದುಳಿನ ಮೂರು ಭಾಗಗಳು ಯಾವಂದ್ರೆ ಮುಮ್ಮೆದುಳು. ಮುಮ್ಮೆದುಳಕ್ಕೆ ನಾವು ಏನಂತೀವಿ? ಸೆರೆಬ್ರಮ್. ಇಂಗ್ಲೀಷ್ನಾಗ ಏನಂತೀವಿ? ಸೆರೆಬ್ರಮ್ ಅಂತೀವಿ. ಈ ಸೆರೆಬ್ರಮ್ ಅತ್ಯಂತ ಮೆದುಳಿನ ಅತ್ಯಂತ ದೊಡ್ಡ ಭಾಗ ಸೆರೆಬ್ರಮ್. ಸೆರೆಬ್ರಮ್ ಅನ್ನೋದೇನು? ಮೆದುಳಿನ ಮುಮ್ಮೆದುಳಿಗೆ ನಾವೇನಂತೀವಿ? ಸೆರೆಬ್ರಮ್ ಅಂತ ಹೇಳ್ತೀವಿ. ಇದು ಮೆದುಳಿನ ಅತ್ಯಂತ ದೊಡ್ಡ ಭಾಗ. ಮಾನವ ದೇಹದಲ್ಲಿ ಮಾನವ ದೇಹದಲ್ಲಿ ಇರುವ ಮೆದುಳಿನ ಅತ್ಯಂತ ದೊಡ್ಡ ಭಾಗ ಯಾವುದು ಅಂತ ಕ್ವಶನ್ ಬರ್ತೈತಿ. ಸೆರೆಬ್ರಮ್ನು ಇರ್ತೈತಿ, ಸೆರೆಬೆಲಮ್ ಅಂತಲೂ ಇರ್ತೈತಿ. ವಿಚಾರ ಮಾಡ್ರಿ, ಸೆರೆಬ್ರಮ್ ಹಾಕಬೇಕು ಅಥವಾ ಕನ್ನಡದಾಗ ಇತ್ತಂದ್ರೆ ಮುಮ್ಮೆದುಳು ಅಂತ ಹಾಕಬೇಕು. ಇದರ ಪ್ರಮುಖ ಕಾರ್ಯ ಏನಪ್ಪಾ ಅಂತಂದ್ರೆ ನೀವು ನೀವು ವಿಚಾರ ನೆನಪಿಟ್ಕೊಂತೀರಲ್ಲ, ನೆನಪಿಟ್ಕೊಳೋದು, ವಿಚಾರ ಮಾಡೋದು, ಮತ್ತು ನಿಮ್ಮ ಬುದ್ಧಿ ಮತ್ತು ನೀವು ಕಲಿಕೆ, ಇದನ್ನೆಲ್ಲ ಮಾಡೋದು ಎಲ್ಲಿ ಮಾಡ್ತೈತಿ? ಸೆರೆಬ್ ಸೆರೆಬ್ರಮ್ದಾಗ ಮಾಡ್ತೈತಿ ಅಥವಾ ಮುಮ್ಮೆದಳೊಳಗೆ ಈ ಕಾರ್ಯ ನಿರ್ವಹಿಸ್ತಿರ್ತೈತಿ. ಇನ್ನು ಎರಡನೇ ಪಾರ್ಟ್ ಯಾವುದಪ್ಪ ಅಂದ್ರೆ ಹಿಮ್ಮೆದಳು, ಸೆರೆಬೆಲಮ್. ಏನಂತೀವಿ? ಸೆರೆಬೆಲಮ್ ಅಂತ ಕರಿತೀವಿ ಇದಕ್ಕೆ. ಇದ್ರ ಇದ್ರ ಕೆಲಸ ಏನಪ್ಪ ಅಂದ್ರೆ ದೇಹದ ಸ್ನಾಯುಗಳನ್ನು ದೇಹದ ಸ್ನಾಯುಗಳನ್ನು ನಿಯಂತ್ರಣದಾಗ ಇಟ್ಕೋಬೇಕು. ಅದು ಕೆಲಸ ಯಾವ್ದು ಮಾಡ್ತೈತಿ? ಈ ಹಿಮ್ಮೆದಳು ಮಾಡ್ತೈತಿ. ಮತ್ತು ದೇಹದ ಸಮತೋಲನ ಕಾಪಾಡೋದು. ಇದು ನಿಮ್ಮ ಬಾಡಿ ಸ್ಟ್ರಕ್ಚರು, ಭೂಮಿ ಮ್ಯಾಗ ಯಾವ ಥರ ಬಾಡಿ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ನಿಂದಿರ್ತೀರಲ್ಲ, ಅದು ಮಾಡುವಂಥದ್ದು ಕೆಲಸ ಯಾವುದು? ಹಿಮ್ಮೆದಳು, ಸೆರೆಬೆಲಮ್ ಅನ್ನೋ ಅಂಶ ಮೆದುಳಿನ ಭಾಗ ನಿಮ್ಮನ್ನ ಕಂಟ್ರೋಲ್ ಮಾಡ್ತಿರ್ತೈತಿ. ಇಲ್ಲಾಂದ್ರೆ ನೀವು ಇಂಬ್ಯಾಲೆನ್ಸ್ ಆಗಿ ಕೆಳಗಡೆ ಬೀಳ್ತಿದ್ರಿ ಭೂಮಿ ಮ್ಯಾಗ. ಓಕೆ, ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂದ್ರೆ ಬ್ರೈನ್ ಸ್ಟೆಮ್. ಬ್ರೈನ್ ಸ್ಟೆಮ್ ಅನ್ನೋದೇನು? ಮೆದುಳನ್ನು ಮೂಳೆಗಳ ನರಮಲ ನರಮಂಡಲದೊಂದಿಗೆ ಸಂಪರ್ಕಿಸುತ್ತದೆ. ಏನು ಮಾಡ್ತೈತಿ? ಮೆದಳ ಮೆದುಳುಗಳನ್ನು ಮೂಳೆಗಳ ನರಮಂಡಲದೊಂದಿಗೆ ಸಂಪರ್ಕಿಸ ಸಂಪರ್ಕಿಸುತ್ತದೆ. ಬ್ರೈನ್ ಸ್ಟೆಮ್ದ ಕೆಲಸ ಏನಪ್ಪ ಅಂದ್ರೆ ನಿಮ್ಮ ಹೃದಯ ಬಡಿತ, ಉಸಿರಾಟ, ನಿದ್ರೆ ಮುಂತಾದ ಜೀವನಾವಶ್ಯಕ ಕ್ರಿಯೆ ನಿಯಂತ್ರಿಸತೈತಿ. ನಿಮಗೆ ನಿದ್ದೆ ಬಂದೈತಿ, ನೀವು ಉಸಿರಾಡತ್ತೀರಿ, ಏನೋ ಮಾಡತ್ತೀರಿ ಅಂದ್ರೆ ಇಂಪಾರ್ಟೆಂಟ್ ರೋಲ್ ಯಾವುದು ಇದ್ರೊಳಗೆ? Brain stem. Brain stem ಚೆನ್ನಾಗಿ ಕಾರ್ಯನಿರ್ವಹಿಸಿದ್ರೆ ನೀವು ಉತ್ತಮ ಆರೋಗ್ಯ ಹೊಂದಿರ್ತೀರಿ. Okay, come to the next point. ಕೆಲವು ಭಾಳಷ್ಟು ಎಕ್ಸಾಮ್ಗಳಲ್ಲಿ ಒಂದು ಕ್ವಶನ್ ಕೇಳ್ಯಾರ. ಈ ಮೂರು ಪಾಯಿಂಟ್ ಒಳಗಡೆ ಒಂದು ಏನು ಕೊಡೋದಲ್ಲ, ಮಾನವ ಮೆದುಳಿನ ಯಾವ ಭಾಗವನ್ನು ಮೆದುಳಿನ ಯಾವ ಭಾಗವನ್ನು ಚಿಂತನೆಯ ಕೇಂದ್ರ ಎನ್ನುತ್ತಾರೆ? ಏನು ಚಿಂತನೆಯ ಕೇಂದ್ರ ಎನ್ನುತ್ತಾರೆ ಅಂತ ಭಾಳ ಎಕ್ಸಾಮಲ್ಲಿ ಕೇಳ್ಯಾರ. ಅದನ್ನು ಕೇಳಿದ್ರಂದ್ರೆ ಸೆರೆಬ್ರಮ್ ಹಾಕ್ಬೇಕು ನೀವು. ಸೆರೆಬ್ರಮ್ ಅಂದ್ರೆ ಮುಮ್ಮೆದುಳು, ವೆರಿ ಇಂಪಾರ್ಟೆಂಟ್, ನೆನಪಿಟ್ಕೋರಿ. ಇನ್ನು ವಯಸ್ಕ ಮಾನವನ ಮೆದುಳಿನ ತೂಕವೆಷ್ಟು? ಬ್ರೈನ್ ಇದೆಯಲ್ಲ, ಮೆದುಳು ಇದೆಯಲ್ಲ, ಅದರ ತೂಕ ಎಷ್ಟಪ್ಪ ಅಂತಂದ್ರೆ one point one point three five ಗ್ರಾಮಿಂತ್ರ ಹದಿನಾರು ಹದಿನಾರು ನೂರು ಗ್ರಾಮ್ ಒಳಗೆ ಒಳಗಡೆ ಇರ್ತೈತಿ. ಅಂದ್ರೆ ಹದಿಮೂರು ನೂರ ಐವತ್ತು ಅಂದ್ರೆ ಹದಿಮೂ ಹದಿಮೂರು ನೂರ ಐವತ್ತು ಗ್ರಾಮ್ಗಳಿಂದ ಹದಿನಾರು ನೂರು ಗ್ರಾಮ್ಗಳವರೆಗೆ ಮೆದುಳಿನ ತೂಕ ಇರ್ತೈತಿ. ಕೆಲವೊಂದು ಕಡೆ one point four one point four to one point six K G ಅಂತಲೂ ಕೊಡ್ತಾರೆ. ಆನ್ಸರ್ ಯಾವ್ದು ಇರ್ತೈತಿ ನೋಡಿ ವಿಚಾರ ಮಾಡಿ ಹಾಕಬೇಕು. ಅದು ಬಿಟ್ಟರೆ ಬೇರೆ ಡಿಫ್ರೆನ್ಸ್ ಜಾಸ್ತಿ ಇರ್ತೈತಿ. ಇನ್ನು ನಿಮ್ಗೆ ನಿನ್ನೆ ಒಂದು ಕ್ಲಾಸಲ್ಲಿ ಒಂದು ಪಾಯಿಂಟ್ ಮಿಸ್ ಆಗಿತ್ತು. ಏನಪ್ಪ ಅಂದ್ರೆ ಹೃದಯವನ್ನು ಹೃದಯವನ್ನು ಕವರ್ ಮಾಡಿದ ಪೊರೆಯನ್ನು ಏನಂತಾರ? ಕವರ್ ಅಂದ್ರೆ ಏನ? ಸುತ್ತುವರಿದ ಪೊರೆಯನ್ನು ಏನಂತಾರ? ಪೆರಿಕಾರ್ಡಿಯಂ. ಏನಂತಾರ? ಪೆರಿಕಾರ್ಡಿಯಂ. ವೆರಿ ಇಂಪಾರ್ಟೆಂಟು, ಭಾಳ ಎಕ್ಸಾಮ್ಗಳಲ್ಲಿ ಕೇಳಿದಾರ. ಇದು ನಿನ್ನೆ ಹೃದಯದ ಚಾಪ್ಟರಲ್ಲಿ ಹೇಳ್ಬೇಕಾಗಿತ್ತು. ಹೃದಯವನ್ನು ಸುತ್ತುವರಿದ ಪೊರೆಯನ್ನು ಏನೆನ್ನುತ್ತಾರೆ? ಪೆರಿಕಾರ್ಡಿಯಂ. ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ನೆನ್ಪಿಟ್ಕೋರಿ. ಓಕೆ, ಇನ್ನು ನಿಮ್ಗೆ ಮಾನವ ದೇಹದಾಗ ಹಸಿವಾದ್ರೆ, ತಾಪ ಹೆಚ್ಚಾದ್ರೆ, ತಾಪ ಅಂದ್ರೆ ಬಾಡಿ ಹೀಟ್ ಆದ್ರೆ, ಇದು ಇದನ್ನೆಲ್ಲಕ್ಕ ಮೂಲ ಕಾರಣ ದೇಹದ ತಾ ತಾಪ, ದೇ ಹಸಿವು, ದಾಹ ಇದನ್ನೆಲ್ಲ ನಿಯಂತ್ರಿಸಕ ಒಂದು ಇಂಪಾರ್ಟೆಂಟ್ ಭಾಗ ಐತಿ. ಯಾವುದಪ್ಪ ಮಾನವನ ದೇಹದಾಗಿರೋದು ಅಂದ್ರೆ ಹೈಪೋಥೆಲಮಸ್. ನೆನ್ಪಿಟ್ಕೋರಿ, ಹೈಪೋಥೆಲಮಸ್. ಇದು ಕೂಡ ಎಕ್ಸಾಮ್ಗಳಲ್ಲಿ ಬಂದೈತಿ. ಏನ ಹಸಿವು, ದಾಹ, ದೇಹದ ತಾಪವನ್ನು ನಿಯಂತ್ರಿಸುವ ಮಾನ್ ಭಾಗ ಯಾವುದು? ಯಾವುದು? Hypothalamus. Hypothalamus very important. Next, ನರ ಸಂದೇಶಗಳನ್ನು ಸಾಗಿಸುವ ಕೋಶಗಳನ್ನು ಏನನ್ನುತ್ತಾರೆ? ಏನು ನರ ಸಂದೇಶಗಳನ್ನು ಸಾಗಿಸುವ ಕೋಶಕ್ಕೆ ಏನಂತಾರ ಅಂದ್ರೆ ನ್ಯೂರಾನ್ ಅಂತಾರ. ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ನೆನಪಿಟ್ಕೋರಿ. ದಿನನಿತ್ಯದ ದಿನನಿತ್ಯದಲ್ಲಿ ಆಗು ಹೋಗುವ ಕೆಲವೊಂದಿಷ್ಟು ಚಟುವಟಿಕೆಗಳ ಮೇಲೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕ್ವಶನ್ ಕೇಳಿರ್ತಾರೆ. ಇದು ಇವತ್ತಿನ ಸೆಷನ್ ಆಗಿತ್ತು. ಮುಂದಿನ ಸೆಷನ್ನದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.